Malik Bollywood cinema, gangster base crime movie. ಇದು 90ರ ಕಾಲಘಟ್ಟದ ರೆಟ್ರೋ ಮೂವಿ. ಈ ಸಿನಿಮಾದಲ್ಲಿ ಅದೇ ತರಹ ಗ್ಯಾಂಗ್ಸ್ಟರ್ ಇದ್ದಾನೆ, ಹಾಗೆಯೇ ಪುಷ್ಪ, KGF ಸಿನಿಮಾದಲ್ಲಿ ಇರೋ ಹಾಗೆ. ಅದೇ ಬಡತನದಿಂದ ಎದ್ದು ಬಂದು ಹೆಸರು ಮಾಡಲು ಕೆಟ್ಟ ಕೆಲಸ ಮಾಡೋದು, ದಬ್ಬಾಳಿಕೆ ಮಾಡೋದು. ರಾಜ್ಕುಮಾರ್ ಅವರನ್ನು ಒಂದೇ ತರಹ ಟೆಂಪ್ಲೇಟ್ ಇರೋ ಸಿನಿಮಾಗಳಲ್ಲಿ ನೋಡಿ ಬೋರ್ ಆಗಿತ್ತು. ಅವರು ಕೂಡ ಈಗ ಮಾಸ್ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ನೀವು ನಿಮ್ಮ ಪಾತ್ರದ ಆಯ್ಕೆಗಳಲ್ಲಿ ಎಂತಹ ಬದಲಾವಣೆ ತಂದರೂ ಕಥೆಯಲ್ಲಿ ಬದಲಾವಣೆ ಇಲ್ಲ ಅಂದರೆ ಆಡಿಯನ್ಸ್ನ ಹೇಗೆ ಕನ್ವಿನ್ಸ್ ಮಾಡ್ತೀರಾ? ಅದರಲ್ಲೂ ಡೌಟೇ ಇಲ್ಲ, ರಾಜ್ಕುಮಾರ್ ರಾವ್ ಈ ಸಿನಿಮಾದಲ್ಲಿ ಸಾಲಿಡ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರು ತಮ್ಮ ಸಿನಿಮಾದ ಸ್ಕ್ರಿಪ್ಟ್ ಆಯ್ಕೆ ಮಾಡಿಕೊಂಡಿದ್ದು ಚೆನ್ನಾಗಿದೆ. ಆದರೆ ಸಿನಿಮಾದ ಸ್ಟೋರಿ ಬಗ್ಗೆ ಯಾಕೆ ಯೋಚನೆ ಮಾಡಿಲ್ಲ? ಅದು ಪ್ರತಿಯೊಂದು ಬೇರೆ ಬೇರೆ ಗ್ಯಾಂಗ್ಸ್ಟರ್ ಸಿನಿಮಾಗಳಲ್ಲಿ ಇದ್ದೇ ಇರುತ್ತೆ, ಲೈಕ್ ಆವಾಗೇ ಹೇಳಿದ ಹಾಗೆ ಪುಷ್ಪ, KGF ಥರ. ಇದಾಯಿತು ಸಿನಿಮಾದ ಸ್ಟೋರಿ ಲೈನ್ ಬಗ್ಗೆ. ಇವರು ಕಥೆನ ಬರ್ಕೊಂಡಿದ್ದು ಕೂಡ ಸರಿ ಇಲ್ಲ. ಆದರೆ ನೀವು ಇದಕ್ಕಿಂತ ಮೊದಲೇ ಯಾವುದೇ ಗ್ಯಾಂಗ್ಸ್ಟರ್ ಸಿನಿಮಾ ಡ್ರಾಮಾ ನೋಡದೇ ಇದ್ದರೆ ಈ ಸಿನಿಮಾ ನಿಮಗೆ ಇಷ್ಟ ಆಗುವಂಥ ಪಾಸಿಬಲ್ ಇದೆ. ಈ ಸಿನಿಮಾ ಸಿಮಿಲರ್ ಸಿನಿಮಾ ಅನಿಸ್ತು. ಆದರೆ ರಾಜ್ಕುಮಾರ್ ಅವರ ಆ್ಯಕ್ಟಿಂಗ್ ಮಾತ್ರ ಸೂಪರ್ ಗುರು. ಇವರಿಗೆ ಕಾಮಿಡಿ ರೋಲ್ ಅಥವಾ ಇಂತಹ ಸೀರಿಯಸ್ ರೋಲ್ ಕೊಡಿ. ಅಕಸ್ಮಾತ್ ಇವರ ಆ್ಯಕ್ಟಿಂಗ್ನಲ್ಲಿರೋ ದಮ್ಮು ಸಿನಿಮಾದ ಸ್ಟೋರಿಲೂ ಇದ್ದರೆ ಸಿನಿಮಾದ ಹೈಪ್ ಬೇರೆ ಲೆವೆಲ್ಲಿಗೆ ಹೋಗ್ತಾ ಇತ್ತು. ಸಿನಿಮಾದ ಕಥೆಗಳು ಸಾಮಾನ್ಯವಾಗಿ ಒಂದೇ ತರಹ ಇದ್ದರೂ ಕನ್ವಿನ್ಷನ್ ಮತ್ತು ಪ್ರೆಸೆಂಟೇಷನ್ ಇದ್ದರೆ ಸಿನಿಮಾ ನೋಡುವಾಗ ಅದರ ಮಜಾನೇ ಬೇರೆ. ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಟ್ವಿಸ್ಟ್ ನೋಡೋಕ್ಕೆ ಪಕ್ಕಾ ಸಿಗತ್ತೆ, ಅದು ಚೆನ್ನಾಗಿತ್ತು. ಆದರೆ ಈ ಟ್ವಿಸ್ಟ್ನ ನಂತರ ಸಿನಿಮಾ ಮುಂದಕ್ಕೆ ಹೋದಾಗ ನಾನು ಕೇಳಿದೆ, ಅಣ್ಣ ನೀನೇನು ಸೂಪರ್ ಹೀರೋನಾ ಅಂತ. ಅಂದರೆ ಏನೇನೋ ತೋರಿಸ್ತಾ ಇದ್ದೀರಾ. ಕೆಲವು ಸೀನ್ಗಳು ಚೆನ್ನಾಗಿವೆ, ಕೆಲವು ಚೆನ್ನಾಗಿಲ್ಲ, ಗೊತ್ತಿಲ್ಲ ಯಾಕಂತ. ಎ ರೇಟೆಡ್ ಸಿನಿಮಾ ಇದು ಆಗಿದೆ. ಸ್ವಲ್ಪ ಬ್ರೂಟಾಲಿಟಿ ಇದೆ, ಸ್ವಲ್ಪ ವಲ್ಗಾರಿಟಿನೂ ಇದೆ, ಸ್ವಲ್ಪ ಬೈಗಳು ಕೂಡ ಇವೆ.